Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಇವತ್ತು ಯಾವ್ದು ವಿಡಿಯೋ ಮಾಡ್ತಿದ್ದೀವಿ ಅಂತ ನಿಮಗೆ ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ. YouTube payment ಬಗ್ಗೆ ತುಂಬ ಜನ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಪೇಮೆಂಟ್ ಬಂತಾ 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 ಅಂತ. ಅಂತೂ ನನಗೆ ಪೇಮೆಂಟ್ ಬಂತು, ನೋಡ್ಬೋದು. ಇದು ಯೂಟ್ಯೂಬ್ ಪೇಮೆಂಟೇ. ಎಷ್ಟು ಖುಷಿ ಆಗ್ತೈತಪ್ಪಿ ಪೇಮೆಂಟ್ ಬಂದಿರೋದು?
ಖುಷಿ ಆಗ್ತೈತಿ. ಅಂದ್ರೆ ದುಡ್ಡು ನೋಡ್ದಾಗ ಖುಷಿ ಆಗಲ್ಲ.
ಹಾಂ.
ದುಡ್ಡೇನು ಈಗ ನಮ್ಗೆ ದುಡ್ಡು ನೋಡಿದ್ರೆ ಖುಷಿ ಆಕತಿ ಅಂತ ಏನಿದಿಲ್ಲ.
ಜೋರ ಮಾತಾಡು.
ಏನೋ ನಾ ನಾಲ್ಕು ಜನಕ್ಕೆಲ್ಲ ಹಿಂಗೆ ಅಂತ ಹೇಳಿ ಗೊತ್ತಾತಲ್ಲ, ಅದಕ್ಕೆ ಖುಷಿ.
ಹ್ಞೂ.
ಎಲ್ಲರೂ ಇಂಥವ್ರು ಅಂತ ಹೇಳಿ ಹೇಳ್ತಾರೆ.
ಗುರ್ತಿಡಿತಾರೆ.
ಹಾಂ, ಅದನ್ನು ಅಷ್ಟೆ.
ಎಲ್ಲ ಓದಲ್ಲೆಲ್ಲ ಮಾತಾಡಿಸ್ತಾರಲ್ಲ.
ಮಾತಾಡಿಸ್ತಾರೆ.
ಹ್ಞೂ.
ನಮ್ಮ ನ್ಯಾಮತಿಯಲ್ಲಂತೂ ಫುಲ್ ನ್ಯಾಮತಿ ಸುರೋಣಿ ಎಲ್ಲರೂ ಕೇಳ್ತಾರೆ.
ಹ್ಞೂ. ಮೊನ್ನೆ ನಮ್ಮ ಮನೆ ಪಕ್ಕದಲ್ಲಿ ಫಂಕ್ಷನ್ ಇತ್ತು. ಆವಾಗ ಚಿತ್ರದುರ್ಗದಿಂದ ಬಂದಿದ್ದರು ಹುಡುಗಿರು, ಒಂದು ನಾಲ್ಕು ಜನ ಹುಡುಗಿರು. ಅವರು ಇಲ್ಲೇ ಫಂಕ್ಷನ್ ಇತ್ತು, ಹಾಗೆ ನಮ್ಮ ಮನೆ ನೋಡಿ, ನಮ್ಮ ಮನೆ ಬಾಗಿಲು ನೋಡಿ ಕಂಡುಹಿಡ್ದಾರವರು, ಇವರು ಯೂಟ್ಯೂಬ್ ವಿಡಿಯೋ ಮಾಡ್ತಾರಲ್ಲ ಅಂತೇಳಿ. ನಮ್ಮ ಮನೆ ಬಾಗಿಲು ನೋಡಿ ಮತ್ತು ನಮ್ಮ ಮನೆ ತುಳಸಿ ಕಟ್ಟೆ ನೋಡಿ ಬಂದು ಇದೇ ಅವ್ರ ಮನೆ ಅಂತೇಳಿ ಮಾತಾಡಿಸಿ, ಚೆನ್ನಾಗಿ ಮಾತಾಡಿಸ್ಕೊಂಡು ಫೋಟೋ ಎಲ್ಲ ತಕ್ಕೊಂಡು ಹೋದರು. ನಮಗೆ ಭಾಳ ಖುಷಿ ಆಯಿತು. ಅದೊಂದೇ ದುಡ್ಡು ಅನ್ನೋದಕ್ಕಿಂತ ನಾಲ್ಕು ಜನ ನಮ್ಮನ್ನು ಗುರ್ತಿಡಿತಾರೆ ಅನ್ನೋದೇ ನಮಗೆ ತುಂಬ ಸಂತೋಷ ಆಗಿರೋದು.
ಹ್ಞೂ.
ಇದು ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ತುಂಬ ವರ್ಷನೇ ಆಯಿತು, ಒಂದು ನಾಲ್ಕು ವರ್ಷ ಅಂತೂ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಅಂದರೆ ನಾನು ನಾಲ್ಕು ವರ್ಷದಾಗೆ ಪ್ರತಿದಿನವೂ ಯಾವತ್ತೂ ವಿಡಿಯೋ ಹಾಕ್ತಿರ್ಲಿಲ್ಲ. ಒಂದು ಮೂರು ವರ್ಷ ನಾನು ಸರಿಯಾಗಿ ವಿಡಿಯೋ ಹಾಕಿಲ್ಲ. ಈಗ ಒಂದು ವರ್ಷದಿಂದ ನಾನು ಸರಿಯಾಗಿ ವಿಡಿಯೋ ಹಾಕ್ತಾ ಇರೋದು. ಈ ಒಂದು ವರ್ಷದಾಗೆ ನನಗೆ ಈ ಅಕ್ಟೋಬರಿಂದ ಈ ಚಾನಲ್ ನನಗೆ ಕೈ ಹಿಡ್ದಿದ್ದು. ಅಕ್ಟೋಬರಿಂದ ನನಗೆ ಎಂಬತ್ತು ಎಂಬತ್ತು ಜನ ಸಬ್ಸ್ಕ್ರೈಬರ್ ಇದ್ದರು. ಅಲ್ಲಿಂದ ಒಂದು ವಿಡಿಯೋ ವೈರಲ್ ಆಗಿ ನನಗೆ ಈ ಜನವರಿ ಅನ್ನೋಷ್ಟರೊಳಗೆ, ಜನವರಿ ಇಪ್ಪತ್ತೈದು ಇಪ್ಪತ್ತಾರು ಅನ್ನೋಷ್ಟರೊಳಗೆ ಮಾನಿಟೈಸೇಷನ್ ಆನ್ ಆಯಿತು. ಆವಾಗ ಜನವರಿಯಿಂದ ಮತ್ತು ಫೆ ಜನವರಿ, ಫೆಬ್ರವರಿ, ಮಾರ್ಚ್, ಇವಾಗ ಏಪ್ರಿಲ್ ತಿಂಗಳು, ಏಪ್ರಿಲ್ ತಿಂಗ್ ತಿಂಗಳಿಗೆ ಪೇಮೆಂಟ್ ಬಂದು ಬಂದಿರೋದು. ಈ ಯೂಟ್ಯೂಬ್ ಬಗ್ಗೆ ನನಗೆ ಅಷ್ಟಾಗಿ ಏನೂ ಗೊತ್ತಿರಲಿಲ್ಲ. ನಮ್ಮ ಮನೆಯವರಿಗೂ ಅಷ್ಟಾಗಿ ಗೊತ್ತಿರಲಿಲ್ಲ. ಏನೋ ಮಾಡ್ತಿದ್ದಾಳೆ ಮಾಡಲಿ ಅಂತ ಇದು ಮಾಡ್ತಿದ್ರು ಅಲ್ಲ,
ಅಷ್ಟೇ, ಏನೂ ಗೊತ್ತಿಲ್ಲ.
ಹಿಂಗೆಲ್ಲ ದುಡ್ಡು ಬರ್ತೈತಿ, ಈ ಥರ ಎಲ್ಲ ಜನ ಹಿಂಗೆ ಕಂಡುಹಿಡಿತಾರೆ ಹಿಂಗೆ ಅಂತ ಗೊತ್ತಿರಲಿಲ್ಲ. ಈ ಯೂಟ್ಯೂಬ್ ಒಳಗೆ ವಿಡಿಯೋ ನೋಡುವಾಗ ಇವ್ರು ಯಾಕೆ ಹಿಂಗೆ ಮಾಡ್ತಾರೆ ಅಂತಲೂ ನಮಗೆ ಗೊತ್ತಿರಲಿಲ್ಲ. ಹೌದು, ಇವ್ರು ಯಾಕೆ ಈ ಥರ ಮಾಡ್ತಾರೆ, ಸುಮ್ಮನೆ ವಿಡಿಯೋ ಎಲ್ಲ ನೋಡ್ತಿದ್ವಿ, ಸಾಂಗ್ಸ್ ಎಲ್ಲ ನೋಡ್ತಿದ್ವಿ. ಆಮೇಲೆ ನಾನು ಒಂದಿನ ಹೀಗೆ ನೋಡ್ತಿರುವಾಗ ವ್ಲಾಗ್ ಚಾನಲ್ ಬಂತು ಒಬ್ರದ್ದು. ಅವ್ರ ಚಾನಲ್ ನೋಡಿ ನಾನು ಈ ನಿಮ್ಗೆ ಗೊತ್ತಿರ್ಬೋದು ಸ್ಫೂರ್ತಿ ವ್ಲಾಗ್ಸ್ ಅಂತ ಅವರು ಅವ್ರ ವ್ಲಾಗ್ಸ್ ನೋಡಿ ನನಗೆ ಅವರಿಂದನೇ ನನಗೆ ಅವ್ರ ಚಾನಲ್ ನೋಡಿ ಅವಾಗ ಗೊತ್ತಾಯಿತು, ಈ ಥರ ಯೂಟ್ಯೂಬ್ ಮಾಡ್ಬೋದು ಅಂತೇಳಿ. ಅವ್ರ ಚಾನಲಿಂದ ನಾನು ಚಾನಲ್ನ ಸ್ಟಾರ್ಟ್ ಮಾಡಿ ಇವತ್ತು ವಿಡಿಯೋನ ಮಾಡಿ ಹಾಕಿ ಈ ಮಟ್ಟಕ್ಕೆ ಬಂದಿದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ಫಸ್ಟ್ ದುಡ್ಡು ಎಷ್ಟು ಬಂತು ಅಂತ ಹೇಳ್ಬಿಡ್ತೀನಿ, ತುಂಬ ಜನ ಕ್ಯೂರಿಯಾಸಿಟಿ ಇರುತ್ತೆ. ಹಾಗಾಗಿ ಎಷ್ಟು ಬಂತು ಅಂತ ಯೂಟ್ಯೂಬಲ್ಲಿ ಹೇಳಂಗಿಲ್ಲ, ಹಾಗೆ ಹಿಂಗೆ ಅಂತ ಏನೋ ರೂಲ್ಸು ಅಂತ ಹೇಳ್ತಾರೆ. ಆ ಥರ ಏನೂ ಇಲ್ಲ, ಹೇಳ್ಬೋದು ಅಂತ ಹೇಳ್ತಾರೆ. ಆದರೂ ಸ್ವಲ್ಪ ಭಯ ಅಲ್ಲ, ರೂಲ್ಸ್ ಏನಾದರೂ ಆ ಥರ ಇದ್ದರೂ ಇರ್ಬೋದು ಅಂತ. ಹಾಗಾಗಿ ನಾವು ಎಂಟು ಸಾವಿರ ರೂಪಾಯಿದು ಒಂದು ಸೀರೆ ಆದರೆ ನಾನು ಆ ಥರದ್ದು ಎರಡು ಸೀರೆ ತೊಗೋಬೋದು. ಅಷ್ಟು ದುಡ್ಡು ನನಗೆ ಬಂದಿದೆ. ತುಂಬ ಖುಷಿ ಆಯಿತು ಇದನ್ನೆಲ್ಲ ನೋಡಿ. ನೀನೇನಾದ್ರು ಹೇಳ್ತೀಯಪ್ಪ?
ಇದ ಖುಷಿಗೆ ನಾವು ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೇವೆ.
ಇವತ್ತು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ, ಪೂಜೆ ಎಲ್ಲ ಮಾಡಿಸ್ಕೊಂಡು ಬರ್ತೀವಿ ದೇವರಿಗೆ.
ವಾರ ಹೋಗ್ತೇವೆ, ಆದರೆ ಇವತ್ತು ಸ್ಪೆಷಲ್ ಪೂಜೆ ಮಾಡಿಸ್ತೇವೆ.
ಇವತ್ತು ಸ್ಪೆಷಲಾಗಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತೀವಿ. ಈ ಮಾನಿಟೈಸೇಷನ್ ಆನ್ ಆಗೋಕ್ಕೆ ನಾನು ತುಂಬ ಕಷ್ಟಪಟ್ಟಿದ್ದೀನಿ. ಈಗ ಯಾರು ಪ್ರ ಯಾರನ್ನೂ ನಾನು ಕೇಳೇ ಇಲ್ಲ. ನನಗೆ ಯಾವ ಯೂಟ್ಯೂಬರು ಅವಾಗ ಪರಿಚಯ ಇರಲಿಲ್ಲ. ಇವಾಗಂದರೆ ಸ್ವಲ್ಪ ಯೂಟ್ಯೂಬರ್ಸು ಪರಿಚಯ ಆಗಿದ್ದಾರೆ. ಆ ಟೈಮಲ್ಲಿ ನನಗೆ ಯಾವ ಯೂಟ್ಯೂಬರ್ಸು ಪರಿಚಯ ಇರಲಿಲ್ಲ. ನಾನು ಯಾರನ್ನೂ ಕೇಳೋಕ್ಕೂ ಹೋಗಿಲ್ಲ, ಇದು ಹೆಂಗೆ ಮಾಡ್ಕೊಳ್ಳೋದು ಏನು ಅಂತ. ನಾನು ಈ ನನಗೆ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ಸ್ ಆದಾಗ ಈ ಮಾನಿಟೈಸೇಷನ್ ಅಂದು ಅಪ್ಲೈ ನಾವು ಅಂತ ಆಪ್ಷನ್ ಬರುತ್ತೆ ಅಂತ ಹೇಳಿದರು. ಆ ಆಪ್ಷನ್ ನನಗೆ ತೋರಿಸ್ತಾನೆ ಇಲ್ಲ ಅಪ್ಲೈ ನಾವು ಅಂತ. ಅದು ಬ್ಲ್ಯಾಕ್ ಕಲರಲ್ಲಿ ತೋರಿಸುತ್ತೆ ನಮಗೆ. ನನಗೆ ಆ ಥರ ತೋರಿಸ್ತಾನೆ ಇಲ್ಲ. ಏನಾಯಿತು ಹೆಂಗೆ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಆಮೇಲೆ ಒಂದು ಒಂದು ದಿನ ಬಿಟ್ಟೆ ನೆಕ್ಸ್ಟ್ ಡೇ ತೋರಿಸ್ಬೋದು ಅಂತ ಅಂದ್ಕೊಂಡೆ. ಆಮೇಲೆ ಮತ್ತೊಂದು ದಿನ ಬಿಟ್ಟೆ ನೆಕ್ಸ್ಟ್ ಡೇ ತೋರಿಸ್ಕೋಬೋದು ಅಂದ್ಕೊಂಡೆ, ತೋರಿಸ್ತಾನೆ ಇಲ್ಲ. ಅಲ್ಲಿ ನಾವು ಒಂದು ವೆರಿಫಿಕೇಷನ್ ಮಾಡಬೇಕು, ಅವಾಗ ನಮಗೆ ಅಪ್ಲೈ ನಾವು ಅಂತ ತೋರಿಸುತ್ತೆ. ಆಮೇಲೆ ಏನೋ ಹಿಂಗೆ ನನ್ನ ಟೆನ್ಷನ್ ಆಗ್ಬಿಡ್ತು, ಇದು ಯಾಕೆ ಹಿಂಗೆ ಬರ್ತಾ ಇಲ್ಲ ಅಂತ. ಆಮೇಲೆ ಏನೋ ಒತ್ತಣ ಅಂತೇಳಿ ಒತ್ತಿದೆ. ಆಮೇಲೆ ನನಗೆ ವೆರಿಫಿಕೇಷನ್ ಮಾಡ್ಕೋಬೇಕು ಅಂತ ಅವಾಗ ಗೊತ್ತಾಗಿ ವೆರಿಫಿಕೇಷನ್ ಮಾಡಿಕೊಂಡೆ. ಅವಾಗ ಅಪ್ಲೈ ನಾವು ಅಂತ ಆಪ್ಷನ್ ನನಗೆ ಬಂತು. ಆಮೇಲೆ ಅದು ಆಪ್ಷನ್ ಬಂದಾದಮೇಲೆ ಅದನ್ನೇನೋ ಆನ್ ಮಾಡ್ಕೊಂಡೆ. ಆನ್ ಮಾಡ್ಕೊಂಡಾದ್ಮೇಲೆ ಇದು ಡಾಲರ್ ಸಿಂಬಲ್ ತೋರಿಸ್ತಾ ಇಲ್ಲ ನನಗೆ. ಈ ಡಾಲರ್ ಸಿಂಬಲ್ ಯಾಕೆ ತೋರಿಸ್ತಾ ಇಲ್ಲ, ನನ್ನ ಮಾನಿಟೈಸೇಷನ್ ಆನ್ ಆಗಿತ್ತಲ್ಲ, ಡಾಲರ್ ಸಿಂಬಲ್ ಯಾಕೆ ತೋರಿಸ್ತಾ ಇಲ್ಲ ಅಂತ ಆಮೇಲೆ ಮತ್ತೆ ಚೆಕ್ ಚೆಕ್ ಮಾಡಿದೆ. ಇನ್ನೊಬ್ಬರು ಲಕ್ಕಿ ಲಕ್ಕಿ ಶಶ್ ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ನಾನು ಅವ್ರ ಯೂಟ್ಯೂಬ್ ಚಾನಲ್ಲೇ ಜಾಸ್ತಿ ನೋಡಿ ನನ್ನ ಚಾನಲ್ದೆಲ್ಲ ನಾನು ಮಾನಿಟೈಸೇಷನ್ ಎಲ್ಲ ಮಾಡ್ಕೊಂಡಿರೋದು. ಆಮೇಲೆ ಅವ್ರ ಚಾನಲ್ನ ನೋಡಿ ಎಲ್ಲ ಇದು ಮಾಡಿಕೊಂಡೆ. ಮತ್ತು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆನ್ ಮಾಡಿಕೊಂಡೆ, ಮತ್ತೆ ಅಡ್ವರ್ಟೈಸ್ಮೆಂಟ್ ಬರುತ್ತಲ್ಲ ಅದ್ರದ್ದು ಆನ್ ಮಾಡಿಕೊಂಡೆ. ಆವಾಗ ನನಗೆ ಡಾಲರ್ ಸಿಂಬಲ್ ಎಲ್ಲ ತೋರಿಸ್ತು. ಅದಾದಮೇಲೆ ಮತ್ತೆ ಅದಕ್ಕೆ ಇನ್ನೂ ಇದು ಮಾನಿಟೈಸೇಷನ್ ಆನ್ ಆದಮೇಲೆ ಅದನ್ನು ಆನ್ ಮಾಡ್ಕೊಬೇಕು. ಆಮೇಲೆ ಈ ಇದು ಸೂಪರ್ thanks, ಆಮೇಲೆ ಇನ್ನೊಂದು ಇರುತ್ತಲ್ಲ ಅದನ್ನು ಅದನ್ನು ಕೂಡ ಅದ್ರ ಮೇಲ್ಗಡೆ ಒತ್ತಿ ನಾವು ಆನ್ ಮಾಡ್ಕೋಬೇಕು. ಅದು ನನಗೆ ಗೊತ್ತಿರಲಿಲ್ಲ, ಹಿಂಗೆ ಮೇಲ್ಗಡೆ ಒತ್ತಿ ಆನ್ ಮಾಡ್ಕೋಬೇಕು ಅಂತ. ಆಮೇಲೆ ಅದನ್ನು ಕೂಡ ಅವ್ರ ಚಾನಲ್ ನೋಡಿಕೊಂಡೆ ಮಾಡಿಕೊಂಡೆ. ನಾನು ಯಾವ ಯೂಟ್ಯೂಬರ್ಸ್ನೂ ಕೇಳಿಲ್ಲ, ಯಾರ್ದು ಹೆಲ್ಪು ತೊಗೊಂಡಿಲ್ಲ. ನಾನೆಲ್ಲ ಮೊಬೈಲಲ್ಲೇ ನೋಡ್ಕೊಂಡು ಮಾಡ್ಕೊಂಡಿರೋದು. ಹೊಸ ಯೂಟ್ಯೂಬರ್ಸ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನೀವು ಏನು ತಲೆ ಕೆಡ್ಸ್ಕೊಬೇಕಾಗಿಲ್ಲ. ನಿಮಗೆ ಈ ಯೂಟ್ಯೂಬ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಇತ್ತು ಅಂದರೆ ಇದ್ರ ಟಾಪಿಕ್ಕಿಂದ ಹಿಡಿದು ಅದನ್ನು ಆನ್ ಮಾಡ್ಕೊಳ್ಳೋದು ಹೇಗೆ, ಹೇಗೆ ಇದನ್ನು ಕ್ರಿಯೇಟ್ ಮಾಡೋದು ಹೇಗೆ, ಪ್ರತಿಯೊಂದು ಮೊಬೈಲಲ್ಲೇ ಸಿಗುತ್ತೆ. ಯಾರು ಯಾರನ್ನೂ ಕೇಳಬೇಕಾಗಿಲ್ಲ, ಎಲ್ಲ ಮೊಬೈಲಲ್ಲೇ ಸಿಗುತ್ತೆ. ನೀವು ಮೊಬೈಲಲ್ಲೇ ನೋಡ್ಕೋಬೋದು. ಟೆಕ್ ಚಾನಲ್ ಅವ್ರದ್ದು ನೀವು ನೋಡ್ತಾ ಇದ್ದರೆ ಪ್ರತಿಯೊಂದು ವಿಷಯದ ಬಗ್ಗೆನೂ ಅವ್ರು ಹೇಳಿರ್ತಾರೆ. ಇಂಥ ವಿಷಯ ಅವ್ರು ಬಿಟ್ಟಿಲ್ಲ ಅನ್ನೋಂಗಿಲ್ಲ, ಕೆಲ್ ಎಲ್ಲ ಪಾಯಿಂಟ್ಸ್ ಬಗ್ಗೆನೂ ಅವ್ರು ವಿಡಿಯೋ ಮಾಡಿರ್ತಾರೆ. ಹೋಗಿ ಚೆಕ್ ಮಾಡಿ ನೀವು ಕೂಡ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡ್ಕೊಬೋದು. ನೋಡಿದ್ರಲ್ಲ ಎಷ್ಟು ಅಮೌಂಟ್ ಬಂದಿತ್ತು ಅಂತ. ಇಷ್ಟು ಅಮೌಂಟು ನಮಗೆ ಬಂದಿದ್ವಿ ನೋಡಿ. ಭಾಳ ಜನ ಕ್ಯೂರಿಯಾಸಿಟಿ ಇತ್ತು, ಬಂತಾ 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 ಅಂತ ಅಂತ ಕೇಳ್ತಾ ಇದ್ರಿ. ಅದಕ್ಕೆ ರೂಲ್ಸ್ ಅನ್ನೋದು ಇದ್ದಾವೆ ಇದರಲ್ಲಿ. ಸ್ವಲ್ಪ ಹಂಡ್ರೆಡ್ ಡಾಲರ್ಸೇ ಆಗಬೇಕು. ಆ ಹಂಡ್ರೆಡ್ ಡಾಲರ್ಸು ಗೂಗಲ್ ಆ್ಯಡ್ಸನ್ಸಲ್ಲೇ ಆ್ಯಡ್ ಆಗಬೇಕು. ಹಾಗಾದರೆ ಮಾತ್ರ ನಮಗೆ ಪೇಮೆಂಟ್ ಬರೋದು, ಇಲ್ಲ ಅಂತಂದರೆ ಪೇಮೆಂಟ್ ಬರಲ್ಲ. ನಮಗಿಲ್ಲಿ YouTube Y T S studio Y T ಸ್ಟುಡಿಯೋದಲ್ಲಿ ಹಂಡ್ರೆಡ್ ಡಾಲರ್ ಅಂತ ತೋರಿಸಿ, ನಮ್ಮ ಗೂಗಲ್ ಆ್ಯಡ್ಸನ್ಸಲ್ಲಿ ಹಂಡ್ರೆಡ್ ಡಾಲರ್ ಅಂತ ತೋರಿಸಿಲ್ಲ ಅಂದರೆ ಪೇಮೆಂಟ್ ಬರಲ್ಲ ನಮಗೆ. ಈ ವೈ ಟಿ ಸ್ಟುಡಿಯೋದಲ್ಲೂ ಹಂಡ್ರೆಡ್ ಡಾಲರ್ ತೋರಿಸಿರ್ಬೇಕು, ಆಮೇಲೆ ಗೂಗಲ್ ಆ್ಯಡ್ಸನ್ಸಲ್ಲೂ ಹಂಡ್ರೆಡ್ ಡಾಲರ್ ತೋರಿಸಿರ್ಬೇಕು. ಅದು ಯಾವಾಗ ತೋರಿಸುತ್ತೆ ಅಂದರೆ ಪ್ರತಿ ತಿಂಗಳು ಹತ್ತನೇ ತಾರೀಕು ಮೇಲೆ ಅವರು ಹಾಕ್ತಾರೆ, ನಮಗೆ ಅಲ್ಲಿವರೆಗೂ ಹಾಕಲ್ಲ. ಈ ವೈ ಟಿ ಸ್ಟುಡಿಯೋದಲ್ಲಾದರೆ ಡೈಲಿ ಡೈಲಿ ನಾವು ಅರ್ನ್ ಮಾಡಿರೋ ಡೈಲಿ ತೋರಿಸ್ತಾ ಇರುತ್ತೆ. ಅಂದರೆ ಈ ಗೂಗಲ್ ಆ್ಯಡ್ಸನ್ಸಲ್ಲಿ ಮಾತ್ರ ಡೈಲಿ ತೋರಿಸಲ್ಲ, ಪ್ರತಿ ತಿಂಗಳು ಹತ್ತನೇ ತಾರೀಕಿನ ಮೇಲೆ ಅಪ್ಡೇಟ್ ಆಗುತ್ತೆ. ಹತ್ತನೇ ತಾರೀಕು ಆದಮೇಲೆ ನಮಗೆ ಹಂಡ್ರೆಡ್ ಡಾಲರ್ ಆಗಿತ್ತು ಅಂದರೆ ಇಪ್ಪತ್ತೊಂದನೇ ತಾರೀಕಿಂದ ಹಿಡಿದು ಇಪ್ಪತ್ತೈದನೇ ತಾರೀಕಿನ ಒಳಗಡೆನೆ ನಮಗೆ ದುಡ್ಡು ಹಾಕ್ತಾರೆ. ನನಗೆ ಈ ಪೇಮೆಂಟ್ ಬಂದಿರೋದು ಮಂಗಳವಾರ. ಮಂಗಳವಾರ ಡೇಟ್ ಎಷ್ಟು? ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ತಾರೀಕು. ನನಗೆ ಸೋಮವಾರ ಇಪ್ಪತ್ತೆರಡನೇ ತಾರೀಕಿಗೇ ಮೆಸೇಜ್ ಬಂತು. ನೀವು ಬ್ಯಾಂಕಲ್ಲಿ ನಿಮ್ಮ ಬ್ಯಾಂಕಿಂದ ಒಂದು ಮೆಸೇಜ್ ಬಂತು ನನಗೆ, ನಿಮ್ಗೆ ಈ ಥರ ಅಮೌಂಟ್ ಬರುತ್ತೆ ಅಂತ. ಮಂಗಳವಾರ ಬೆಳಗ್ಗೆನೇ ಅಮೌಂಟ್ ಬಂತು. ನಾವು ಮಂಗಳವಾರ ಸಂಜೆ ಹೋಗಿ ಹೋಗಿ ಚೆಕ್ ಮಾಡಿಕೊಂಡು ಬಂದ್ವಿ. ನೋಡ್ಬೋದು ಇಷ್ಟು ಅಮೌಂಟು ಬಂದಿದೆ.
ಮತ್ತು ನಾನು ಕೆಲಸ ಮಾಡಿದ್ದು ದುಡ್ಡು ಒಮ್ಮೆ ತೋರಿಸಿಲ್ಲ ನೀನು.
ನೀನು ಕೆಲಸ ಮಾಡಿರೋ ದುಡ್ಡ?
ಹ್ಞೂ, ನಂದು ಪೇಮೆಂಟು ತೋರಿಸ್ಬೇಕು ನೀನು.
ಇವ್ರು ಕೆಲಸ ಮಾಡಿರೋ ದುಡ್ಡು ಇವತ್ತು ಬರುತ್ತೆ ಶುಕ್ರವಾರ. ಪ್ರತಿ ಶುಕ್ರವಾರ ಕೊಡ್ತಾರೆ ಅವರಿಗೆ, ವಾರಕ್ಕೆ ಒಂದ್ಸಲ. ಶನಿವಾರದಿಂದ ಹಿಡಿದು ಗುರುವಾರ ತನಕ ಕೆಲ್ಸಕ್ಕೆ ಹೋಗ್ತಾರೆ. ಶುಕ್ರವಾರ ರಜಾ ಇರುತ್ತೆ. ಶುಕ್ರವಾರ ಮಧ್ಯಾಹ್ನ ಮೂರು ಎರಡು ಗಂಟೆ ಮೂರು ಗಂಟೆ ಹಂಗೆ ಪೇಮೆಂಟ್ ಕೊಡ್ತಾರೆ. ಪ್ರತಿ ಸತಿನೂ ಅಷ್ಟೇ. ಸರಿನಾ?
ಎಷ್ಟು ಬರ್ತೈತಿ ಅಂತ ಹೇಳು.
ಗೊತ್ತು, ಹೇಳಿದ್ದೀನಿ.
ಎಲ್ಲರೂ ನಮ್ಮ ಮನೆ ಊಟಕ್ಕೆ ಬರ್ರಿ ಸಂಜೆ.
ಒಂದು ದಿನಕ್ಕೆ ಆರುನೂರು ರೂಪಾಯಿ ಕೊಡ್ತಾರೆ ಅವರಿಗೆ. ನೆಕ್ಸ್ಟು ಈ ದುಡ್ಡಲ್ಲಿ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. Bye ಮಾಡಪ್ಪಿ.
ಬಾಯ್.
<laughs>